ನಮಸ್ಕಾರ. ಇವತ್ತು ನಾನು ಓದುತ್ತಿರುವ ಕವನದ ಹೆಸರು ಇಡದಿರು ನನ್ನ ನಿನ್ನ ಸಿಂಹಾಸನದ ಮೇಲೆ. ಬರೆದಿರೋದು K. S. Narasimhaswamy ಅವರು. ಇದು ಒಂದು ಅವರ ಆಯ್ದ ಕವನಗಳು ಅಂತ ಒಂದು ಕವನ ಸಂಕಲನ ಇದೆ, ಅದರಿಂದ ತಗೊಂಡಿರೋದು. ಇಡದಿರು ನನ್ನ ನಿನ್ನ ಸಿಂಹಾಸನದ ಮೇಲೆ, ತೊಡಿಸದಿರು ಚಂದ್ರ ಕಿರೀಟವನು, ಕೊರಳಿಗೆ ಭಾರ ನನಗೆ ನಕ್ಷತ್ರ ಮಾಲಿಕೆ, ನಾನೊಲ್ಲೆ ದೊರೆತನವನು. ಹಂಗಿಸದಿರು ನನ್ನ ಮಗು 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 ಎಂದು, ಭಂಗಿಸದಿರು ನನ್ನ ಬಲವನು, ನಿನಗೆ ದೊರೆತನವಿಂದು ಬೇಸರವಾಯಿತೆಂದು ವಹಿಸದಿರು ನನಗೆ ಅದನು. ಇಡದಿರು ನನ್ನ ನಿನ್ನ ಸಿಂಹಾಸನದ ಮೇಲೆ, ಕಾಣಲಿ ಬಿಡು ನಿನ್ನ ಪೌರುಷ ಜ್ವಾಲೆ, ಮುದ್ದಿನಲಿ ಹೇಡಿತನವನ್ನು ಊಡದಿರು ನನಗೆ, ವಜ್ರವಾಗಲಿ ನಿನ್ನ ಒಲುಮೆ. ಎಷ್ಟು ಕಾಲದ ಮೇಲೆ ಇಷ್ಟೊಂದು ಅಭಿಮಾನ, ಅರ್ಥವಾಗದು ನಿನ್ನ ರೀತಿ. ಅಂದು ಬೇಡದ ಕಂದ ಇಂದು ಅದೇ ಆನಂದ, ಸ್ವಾರ್ಥತೆಯೇ ನಿನ್ನ ನೀತಿ. ತಾಯಿ ಹೇಳಿದಳು ನೀನೆಂದೋ ಸೋಕಿದೆಯಂತೆ ಅವಳ ಮೋಹನ ಭುಜವನು, ನಾನಾಗ ಅಚ್ಚರಿಯ ನಡುವೆ ಹುಟ್ಟಿದೆನಂತೆ ಮುತ್ತಿಡುತ್ತ ಭೂಧ್ವಜವನು. ಮರುಭೂಮಿಯಲ್ಲಿ ನನಗೆ ಮುಗಿಲ ತೊಟ್ಟಿಲ ಕಟ್ಟಿ, ಹಿಮಬೆಂಕಿ ಬಿರುಗಾಳಿ ಬೀಸಿ, ಯಾವ ಹರುಷವ ತಾಯಿಗೆ ನನ್ನಂಥ ಮಗ ಹುಟ್ಟಿ, ಪೊರೆದಳಂತಮೃತದನೆ ಸೂಸಿ. ಮಳೆ ಹೊಳೆ ಕಡಲೆಲ್ಲ ಹಾಡಿ ನನ್ನ ಕರೆಯೇ, ಬೆಳೆ ಬದುಕೆಲ್ಲ ನೆಲದ ಚೆಲುವ ತೆರೆಯೇ. ತಾಯಿ ನನ್ನನ್ನು ಹಿಡಿದು ಬೆಟ್ಟ ಬೆಟ್ಟದ ಮೇಲೆ ಮುಗಿಲ ಮದ್ಮಲೆಗೊಲಿದು ಕುಣಿದಳಂತೆ. ದೇಶ ದೇಶದ ಬಿಸಿಲ ನನ್ನ ಕೆನ್ನೆಗೆ ತಳ್ಳಿ ಕೂಸುಮರಿ ಮಾಡಿ ಬಾಂದಳದಲ್ಲಿ, ಪರ್ವತಾರಣ್ಯಗಳ ಸಿಂಹ ಶಿಬಿರಗಳಲ್ಲಿ ನನ್ನ ಬೆಳೆಸಿದಳಂತೆ ಅಗ್ನಿಕುವರಿ. ನೀನಂದು ನನ್ನ ನೋಡಿರಬೇಕು ನಸುನಕ್ಕು ಕೈಬೀಸಿ ನಾನಿನ್ನ ಕರೆದೆ, ನಿನಗಂತ ರಾಜಾಧಿರಾಜನೆನ್ನುವ ಸೊಕ್ಕು ನನ್ನ ಮೈ ಮುಟ್ಟದೆಯೇ ನಡೆದೆ. ತಾಯಂದಳಂತೆ ಪುಟಾಣಿ ಅವರನ್ನು ಕೂಗು, ಅಂಬೆಗಾಲಿಡುತ್ತ ಆ ಮುಂದೆ ಹೋಗು, ಅದ ಕೇಳಿ ಕೇಳದವನಂತೆ ಸರಿಯಲು ನೀನು ಬಲು ನೊಂದಳಂತೆ ಎಂಥವರು ಇವರು. ತಾಯಿ ದೇವರು ಎಂದು ತಾರೆಗಳು ಹಾಡಿದವು, ಆಕೆ ಮಾಯೆಯೇ ಎಂದರಿಯದವರು. ಅವಳ ಪ್ರೇಮದ ಸವಿಯ ನೀನು ಕಂಡಿರಬಹುದು, ಆ ವಸುಂಧರೆಯ ಮಗ ನಾನು ಕೇಳಿದೆನು. ನಾನಿನ್ನ ಕಾಣದೆಯೇ ಬೆಳೆದೆ, ನಾ ಕಂಡಿಹೆನು ತಾಯ ಸಂಪ್ರೀತಿಯನು ಚೆಲುವನು, ತನ್ನ ಮಗ ಬೆಳೆದು ತಂದೆಯ ಬಲ ಗಳಿಸುವನು ಎಂದವಳು ನಂಬಿರುವಳು. ನಿನ್ನ ಹಂಗಿಲ್ಲದೆಯೇ ನಾ ಬಾಳುವುದ ಕಲಿಸು, ನೊಂದು ಮಾಗಲಿ ಜೀವ ಎಂದು ಹರಸು, ನಿನ್ನ ಕುರಿಯದ ನನ್ನ ದಾರಿಗೆಡರನು ನಿಲ್ಲಿಸು, ನಡೆದಂತೆ ದಾರಿಯನು ಬಿಚ್ಚಿ ಬೆಳೆಸು. ಮಗನ ಕಾಡುವ ತಂದೆ ನೀನಾಗು ಹಗೆಯಾಗು, ಹಣ್ಣಾಗಿರೆನ್ನುಸಿರನು, ನಿನ್ನ ಬಂಡೆಯ ಮೇಲೆ ನನ್ನ ನೆತ್ತರ ಹನಿಸು, ಕಾಣಲ್ಲಿ ನಿನ್ನ ಹೆಸರನು. ಬಂದ ಬಾಗಿಲು ಮಣ್ಣು ಬಿಡುವ ಬಾಗಿಲು ಮಣ್ಣು, ನಡುವೆ ಕಾಪಾಡುವುದು ತಾಯ ಕಣ್ಣು. ಈ ಕಣ್ಣ ಸೆರೆಯ ಕಲ್ಕೋಟೆಯೆಲ್ಲಾ ಹೊನ್ನು, ನನ್ನ ಕೈ ಬಿಡುವುದೇ ನಿನಗೆ ಚೆನ್ನು. ಮುಪ್ಪಿರದ ಸಾವಿರದ ನಿನ್ನ ದೊರೆತನವೆಂದು ಮುಗಿದೀತು ಎಂದು ಕಾದಿಲ್ಲ ನಾನು, ಬೆಳೆದ ಮಗ ಹೊರಲಿ ನೊಗ ಕೇಳಿ ಬಿಡುವೆನೆಂದು ಭ್ರಮೆಗೊಂಡು ಬಂದಿರುವೆ ನೀನು. ಇಡದಿರು ನನ್ನ ನಿನ್ನ ಸಿಂಹಾಸನದ ಮೇಲೆ. ಬರೆದವರು K. S. Narasimhaswamy. ನಮಸ್ಕಾರ.